ಈಗ ವಿಶ್ವನಾಥ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಚಳ್ಳಕೆರೆ ತಾಲೂಕು, chitradurga ಜಿಲ್ಲೆ, ಮುಸ್ಲಿಗುಂದಿ ಅಂತ.
ಓಕೆ ಸರ್, ಯಾರು ಗೆಲ್ತಾರೆ chitradurgaದಲ್ಲಿ? ಎಂ ಪಿ ಯಾರು ಆಗ್ತಾರೆ?
ಕಾಂಗ್ರೆಸ್ ಮೇಡಮ್.
ಯಾರು?
ಚಂದ್ರಪ್ಪ ಮೇಡಮ್.
ಚಂದ್ರಪ್ಪ.
ಹಾಂ ಮೇಡಮ್.
ಸಾಕಷ್ಟು ಮಂದಿ ಈಗ ಕರೆ ಮಾಡಿದ್ರು ನಮ್ಗೆ, ಬಹುತೇಕ ಎಲ್ಲರೂ ಕೂಡ ಕಾರಜೋಳ ಕಾರಜೋಳ ಅಂತಿದ್ದಾರೆ. ಸೊ ಕ್ಷೇತ್ರದಲ್ಲಿ ಅಲ್ಲಿನ ಜನಗಳ ಒಲವು ಅತಿ ಹೆಚ್ಚಾಗಿ ಯಾರ ಮೇಲಿದೆ ಅಂತ?
ಹಾಂ ಹಾಂ ಮೇಡಮ್, ನಮ್ಗೆ ಚಂದ್ರಪ್ಪ ಅವ್ರು ಆಗ್ಬೇಕು ಮೇಡಮ್, ಕಾಂಗ್ರೆಸ್ ಸರ್ಕಾರ.
ಹ್ಮ್ ಚಂದ್ರಪ್ಪ ಅವರೇ ಗೆಲ್ತಾರ ಅಂತ ಅನ್ಸುತ್ತಾ ನಿಮ್ಗೆ?
ಹಾಂ ಹೌದು ಮೇಡಮ್.
ಬಿಜೆಪಿ ಯಾಕೆ ಬೇಡ ಅಂತೀರಾ?
ಬಡವರಿಗೇನೋ ಅನುಕೂಲ ಇಲ್ಲ ಮೇಡಮ್. ಕಾಂಗ್ರೆಸ್ ಬಂದು ಎರಡು ಸಾವಿರ ಎಲ್ಲ ಹಾಕ್ತಿಲ್ಲ ಉಂಟು ಫ್ರೀ ಎಲ್ಲ.
ಹ್ಮ್ ಹ್ಮ್ ಗ್ಯಾರಂಟಿ ಸಲುವಾಗಿ ಕಾಂಗ್ರೆಸ್ ಅಂತೀರಾ? ಓಕೆ ಸರ್, thank you ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ.
ಹ್ಞೂ, Thank you madam. ಆಯ್ತು.
ಓಕೆ ಓಕೆ ಈಗ ವಿಶ್ವನಾಥ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಚಳ್ಳಕೆರೆ ತಾಲೂಕು, chitradurga ಜಿಲ್ಲೆ, ಮುಸ್ಲಿಗುಂದಿ ಅಂತ.
ಓಕೆ ಸರ್, ಯಾರು ಗೆಲ್ತಾರೆ chitradurgaದಲ್ಲಿ? ಎಂ ಪಿ ಯಾರು ಆಗ್ತಾರೆ?
ಕಾಂಗ್ರೆಸ್ ಮೇಡಮ್.
ಯಾರು?
ಚಂದ್ರಪ್ಪ ಮೇಡಮ್.
ಚಂದ್ರಪ್ಪ.
ಹಾಂ ಮೇಡಮ್.
ಸಾಕಷ್ಟು ಮಂದಿ ಈಗ ಕರೆ ಮಾಡಿದ್ರು ನಮ್ಗೆ, ಬಹುತೇಕ ಎಲ್ಲರೂ ಕೂಡ ಕಾರಜೋಳ ಕಾರಜೋಳ ಅಂತಿದ್ದಾರೆ. ಸೊ ಕ್ಷೇತ್ರದಲ್ಲಿ ಅಲ್ಲಿನ ಜನಗಳ ಒಲವು ಅತಿ ಹೆಚ್ಚಾಗಿ ಯಾರ ಮೇಲಿದೆ ಅಂತ?
ಹಾಂ ಹಾಂ ಮೇಡಮ್, ನಮ್ಗೆ ಚಂದ್ರಪ್ಪ ಅವ್ರು ಆಗ್ಬೇಕು ಮೇಡಮ್, ಕಾಂಗ್ರೆಸ್ ಸರ್ಕಾರ.
ಹ್ಮ್ ಚಂದ್ರಪ್ಪ ಅವರೇ ಗೆಲ್ತಾರ ಅಂತ ಅನ್ಸುತ್ತಾ ನಿಮ್ಗೆ?
ಹಾಂ ಹೌದು ಮೇಡಮ್.
ಬಿಜೆಪಿ ಯಾಕೆ ಬೇಡ ಅಂತೀರಾ?
ಬಡವರಿಗೇನೋ ಅನುಕೂಲ ಇಲ್ಲ ಮೇಡಮ್. ಕಾಂಗ್ರೆಸ್ ಬಂದು ಎರಡು ಸಾವಿರ ಎಲ್ಲ ಹಾಕ್ತಿಲ್ಲ ಉಂಟು ಫ್ರೀ ಎಲ್ಲ.
ಹ್ಮ್ ಹ್ಮ್ ಗ್ಯಾರಂಟಿ ಸಲುವಾಗಿ ಕಾಂಗ್ರೆಸ್ ಅಂತೀರಾ? ಓಕೆ ಸರ್, thank you ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ.
ಹ್ಞೂ, Thank you madam. ಆಯ್ತು.
Okay okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.